ಈ ಸೈಡು ಕಲಿಕೆರೆ ತಂಡದಲ್ಲಿ ಒಬ್ಬರೇ ಕೋಚಿಂಗ್, ಒಬ್ಬರೇ ಹೇಳ್ಬೇಕು, ಉಳ್ಕಿದ್ರಲ್ಲ ಹೇಳುವಂತಲ್ಲ, ಕ್ಯಾಪ್ಟನ್ಸ್ ಒಬ್ಬರೇ. ಈ ಕಡೆ ಮತ್ತೆ ಈ ಸೈಡ್ ಈ
ಶಿವಾಜಿ SV ಸರ್ಕಾರ್ ಘಟಪ್ರಭಾ ಇವರು ಶಿರೂರ್ ಗೆದ್ರೆ 301 ರೂಪಾಯಿ ಕೊಡ್ತಾರೆ ಅಂದ್ರೆ ಅವ್ರಿಗೆ ತುಂಬಾ ಧನ್ಯವಾದಗಳು.
ಗೆದ್ದ ಬಳಿಕ ಧನ್ಯವಾದಗಳು ಅವರಿಗೆ ತಲುಪಿಸೋಣ.
ಒಂದೆರಡು ಎಲ್ಲ ರ್ಯಾಂಕ್ ಸೇರ್ತಾರೆ ನೋಡೋರು.
ರಾವಣ್ ಸಾಮ್ರಾಜ್ಯ 501 ರೂಪಾಯಿ ಅವ್ರು ಗೆದ್ರೆ ಅವ್ರ ತಂಡಕ್ಕೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಶಿರೂರು ತಂಡಕ್ಕೆ. ಶಿವಾಜಿ ಪತಗಿರಿ ಮತ್ತು ಅವರು ನಮ್ಮ ಕಲ್ಕೇರಿ ತಂಡ ಜಯಗಳಿಸಿದರೆ ಅವರಿಗೆ, ಸಾರಿ, ಶಿರೂರು ತಂಡಕ್ಕೆ 301 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. Raibag KGF Ghataprabha, ಘಟಪ್ರಭಗಳು ತಯಾರು ಕಾಣಬ ಒಳ್ಳೆ ಹಿಡ್ತ ಅಂತ ಹೇಳ್ಬೋದು. ನೀವು ಯಾರು ಹೇಳ್ತಾ ಕಲ್ಕೇರಿದವರು ಯಾರು ಹೇಳುವಂತಿಲ್ಲ. ಹಾ, ಆಯ್ತು ಆಯ್ತು. ಇಲ್ಲ, ಕಲ್ಕೇರಿ ಮೇಲೆ ತಾಳಿ. ಏ ಆಡ ಅಲ್ಲಿ ಹೋಗಿರ. ಏ ಒಂದು ಪ್ಲೇಯರ್ ಹೊರಗೆ ಹೋಗ್ಬೇಕು ಶಿರೂರು ತಂಡ. ಏ ಲೈನ್ ನಂಬರ್ ಏ ಸ್ಕೋರ ಸಂತೋಷಿ. ಹಾ, ಮತ್ತೆ ಕಲ್ಕೇರಿ ತಂಡದ ಮೇಲೆ ದಾಳಿ. ಸರಿ, ಕಬಡ್ಡಿ ಆಡಲು ಬಂದಂತ ಆಟಗಾರರಿಗೆ ಶ್ರೀ ದುರ್ಗಾದೇವಿ ಮಹಾಪ್ರಸಾದವನ್ನು ರೆಡಿ ಆಗಿರ್ತದೆ. ಎಲ್ಲರೂ ಮಹಾಪ್ರಸಾದ ಸ್ವೀಕರಿಸಿಕೊಂಡು ಹೋಗ್ಬೇಕು. ಶಿರೂರು ತಂಡ ಮೇಲೆ ಕಲ್ಕೇರಿ ದಾಳಿ ಮಾಡ್ತಾ ಇದೆ.
ಮತ್ತೆ kalkeri ತಂಡ ಮೇಲೆ shirur ದಾಳಿ ಮಾಡ್ತಾ ಇದೆ.
ಇಲ್ಲಿ ಫಸ್ಟ್ ಫೈನಲ್ ಹೋದಂತ ತಂಡಗಳಿಗೆ ಸುಶೀಲ್ ಶೆಟ್ಟಿ ಅಭಿಮಾನಿ ಬಳಗ ಬೊಮ್ಮನಾಳ್ ಜ್ಯೋತಿಬಾ ಮಾನೆ ಇವರು ಮೊದಲ ಬಹುಮಾನ ಇದ್ದವ್ರಿಗೆ 1000 ರೂಪಾಯಿ, ಎರಡನೇ ಬಹುಮಾನ ಇದ್ದವ್ರಿಗೆ 500 ರೂಪಾಯಿ ಇವರಿಂದ.
ಒಳ್ಳೆಯ ನಿರ್ಣಯ. ಇವರಿಗೆ ಚಪ್ಪಾಳವನ್ನು ಎಲ್ಲರೂ ಸಹಕರಿಸಬೇಕು. raibag ಮತ್ತು ಘಟಪ್ರಭಾ ಈ ಎರಡು ತಂಡಗಳು ರೆಡಿ ಆಗಿ ಬರಬೇಕು.
ಹಲೋ, ಮಾಡ್ಲೇನ? ಸುಶೀಲ್ ಶೆಟ್ಟಿ ಅಭಿಮಾನಿ ಬಳಗ ಬೊಮ್ಮನಾಳ್ ಜ್ಯೋತಿಬಾ ಮಾನೆ ಇವರಿಂದ ಫಸ್ಟ್ ಬಹುಮಾನ ಹೊಡೆದವ್ರಿಗೆ 1000 ರೂಪಾಯಿ, ಸೆಕೆಂಡ್ ಬಹುಮಾನ ಹೊಡೆದವ್ರಿಗೆ 500 ರೂಪಾಯಿ.
ದುರ್ಗಾಜಿ ಕುಮಾರಿ ಘಟಪ್ರಭಾ ಒಂದು ಟೀಮ್ ಮಿಸ್ಸಿಂಗ್ ಆಗಿದೆ. ಇಲ್ಲಿ ಒಬ್ಬರು ಆಟಗಾರರು ಇಲ್ಲಿ ಬೇಗನೆ ಬರ್ಬೇಕಂತ ಹೇಳಿ ಅವ್ರು ಕರೆ ಹೇಳಿದ್ದಾರೆ. ಈ ಸ್ಟೇಜ್ ಇಂದ ಬರಬೇಕು ಬೇಗನೆ. ದುರ್ಗಾಜಿ ಕುಮಾರಿ ಆಟಗಾರ ಕಬಡ್ಡಿ ಬೇಗನೆ ರೆಡಿ ಆಗೋದಿದೆ. ಮತ್ತೆ
shirur ತಂಡ ವಿನ್ ಆದಲ್ಲಿ ಚಂದನ್ ಕೀರ್ತಿ ಇವರಿಂದ 100 ರೂಪಾಯಿ ಕೊಡ್ತಾರಂತೆ. ಮಲ್ಲೇಶ್ ಗಂಟಿ ಇವರಿಂದ 500 ರೂಪಾಯಿ ಕೊಡ್ತಾರಂತೆ shirur ವಿನ್ ಆದ್ರೆ ರಾವಣ್ ಸಾಮ್ರಾಜ್ಯ ಇವರಿಂದ.
ಗದ್ಲಿ ಬದ್ಲಿ ಆಗ್ಬಿಡ್ತಲೆ ಅವ್ರಿಗೆ.
ಯಾಕ ಒಳ್ಳೆ ಪ್ರದರ್ಶನ ನಡೀತಾ ಇದೆ kalkeri ತಂಡ ಮೇಲೆ. ಕೊನೆಯ 4 ನಿಮಿಷ.
ನೆಕ್ಸ್ಟ್ ಘಟಪ್ರಭಾ ರಾಯಬಾಗ್. 1 ಅಂಕ. ಲಾಸ್ಟ್ ಕೊನೆಯ 3 ನಿಮಿಷ.
ರಾವಣ್ ಸಾಮ್ರಾಜ್ಯ ರಾಯಬಾಗ್ ದೊಡ್ಡಮನಿ, ಅಮ್ಮನಗರ್ ದೊಡ್ಡಮನಿ ಇವರಿಂದ 101 ರೂಪಾಯಿ.
ಏಯ್ ಗಪ್ರ, ಏ ಗಪ್ರ, ಏಯ್. ಅರೆ, ಏ ಗುರುವ್ಯಾ. ಏ ಗಪ್ರ, ಏ ತಮ್ಮ, ಏ ಸುರ, ಏ ಸತಾರ. ಏ, ಏ ಗಪ್ರ. ಲೇ, ಲೇ, ಗಪ್ರ ಇಡು. ಲೇ, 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 ಇಡು, ಏ, ಏ, ಸರ, ಏ, ಸರ. ಕಮ್ಮಿ ಸರ. ಏ, ಜರ ಸರ್ಕೊಳ್ಳಿ. ಏ ತಮ್ಮ, ಇರ್ಲಿ ಬಿಡಪ್ಪ. ಹಂಗ ಇರುತ್ತೆ ಆಟ ಬರ್ತ. ಅರೆ, ಇಡೋಡ್ರ. ಹಾ, ನೆಕ್ಸ್ಟ್, ಏ, ಏ, ಜರ್ಪರಾಳೆ. ಏ, ಏ, ಗುರುವ್ಯಾ. ಏ, ಇಡ್ರ. ಹಾ. ಇಡ್ರ. ಒಳ್ಳೆ ನಿರ್ಣಯ. ಹಾ, ಮತ್ತೆ.
ರಾಜ ಸರ್.
ಬಿಡ್ರ, ಅದು ಬಿಡ್ರಿ. ఇప్పుడు అందుకనే వాడే పిలిపిస్తాము, ఈయన పిలిపిస్తాము, మాట్లాడి ప్రాబ్లం సాల్వ్ చేద్దాం. గప్పుడు అందరూ కమిటీ వాళ్ళు. ಹಾ, ನೆಕ್ಸ್ಟ್, ನೆಕ್ಸ್ಟ್ ರಾಯಬಾಗ್ ಹಾಗೂ ಘಟಪ್ರಭಾ. ಈ రెండు టీములు కావాలి పక్క. కమిటీ వాళ్ళు జరగండి. ఏ భీమా, పుగుడి, నిన్న
ಬರದ ಗೊತ್ತಾಗತ್ತೆ.
వీళ్ళు సిరిప అందరూ జరపండి.
ಹೆಂಗ್ ಹೇಳಿದ್ಲಿ? ಆಗಲ್ಲ, ಅದು ಗೊತ್ತಾಗಲ್ಲ.
ನೆಕ್ಸ್ಟ್ ಟೀಮ್ ರಾಯಬಾಗ್ ವರ್ಸೆಸ್ ಘಟಪ್ರಭಾ. ಈ ಎರಡು ತಂಡಗಳು ಬೇಗನೆ ಬರಬೇಕು. ಒಳ್ಳೆ ದಾಳಿ ನಡೀತಾ ಇದೆ ಕಲ್ಕೇರಿ ತಂಡ ಶಿರೂರು ತಂಡ ಮೇಲೆ. ಏ, ಬಿಡ್ರಿ ಇನ್ನ, ಸರಿ. Match, next match Raibag versus Ghataprabha. ಈ ಎರಡು ತಂಡಗಳು ಬೇಗನೆ ಬರಬೇಕು. ಒಳ್ಳೆ ಪ್ರದರ್ಶನ ನಡೀತಾ ಇದೆ. ಜೆರ್ಸಿ ನಂಬರ್ 3 ಕಲಿಕೆರೆ ತಂಡದ ಮೇಲೆ. ವಾ, ಒಳ್ಳೆ ಇರ್ಲಿ, ಒಳ್ಳೆ, ಒಳ್ಳೆ, ಒಳ್ಳೆ ಹಿಡ್ತ.
ಹಾ, ಭದ್ರ ಹಿಡ್ದಾನ. ಭದ್ರ ಹಿಡ್ದಾನ ಯಾಕೆ ಕ್ಯಾಚ್?
ನಮ್ಮ ರಾಯಬಾಗ್ ಕಿರಾಣಿ ಅಂಗಡಿ ಶಾಪ್ ಪಟ್ನಾಡಿ ಅವರು.
ಅಲ್ಲಿ ನೋಡಿ ಬಿಡ್ತಾನೆ.